ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶ್ಲೋಕ 4ರೊಂದಿಗೆ ನಾನು ನಿಮ್ಮೊಂದಿಗೆ ಇದ್ದೇನೆ. ಹಾಗಿದ್ರೆ ಬನ್ನಿ ಶ್ಲೋಕ 4ರ ಒಂದು ಅನುವಾದವನ್ನು ತಿಳಿದುಕೊಳ್ಳೋಣ. ಶ್ಲೋಕ 4ರ ಅನುವಾದ. ಅರ್ಜುನನು ಕೇಳಿದನು, ಶತ್ರು ಸಂಹಾರಕನೇ, ಮಧುವನ್ನು ಕೊಂದವನೇ, ಪೂಜ್ಯ ಅರ್ಹರಾದ ಭೀಷ್ಮ, ದ್ರೋಣ ಮೊದಲಾದವರನ್ನು ಯುದ್ಧದಲ್ಲಿ ಬಾಣಗಳಿಂದ ಹೇಗೆ ಪ್ರತಿರೋಧಿಸಲಿ? ಅರ್ಜುನನ ಒಂದು ವಾದ ಮಾಡ್ತಾನೆ ಶ್ರೀಕೃಷ್ಣನ ಹತ್ರ. ಅಂದ್ರೆ ಮಧುಸೂದನನ್ನು ಕೊಂದಂತಹ ರಾಕ್ಷಸನಿಗೆ ಕೊಂದಂಥವನು ಶ್ರೀಕೃಷ್ಣರು. ಹಾಗಾಗಿ ಇಲ್ಲಿ ಮಧುಸೂದನ ಅಂತ ಹೇಳಿ ಒಂದು ಹೇಳಿದ್ದಾರೆ. ರಾಕ್ಷಸರ ಒಂದು ಸಂಹಾರ ಮಾಡಿದವರು ಅಂದ್ರೆ ಶ್ರೀಕೃಷ್ಣರಾಗಿರ್ತಾರೆ. ಅರ್ಜುನರ ಒಂದು ಕೇಳ್ತಾರೆ, ಅಂದ್ರೆ ಒಂದು ಗುರು ಹಿರಿಯರಿಗೆ ಆಗಿರ್ಬೋದು ಅಥವಾ ನನ್ನ ವಿದ್ಯೆಯನ್ನು ಕಲಿಸಿದಂತಹ ಗುರುಗಳಿಗೆ ನಾನು ಅವರಿಗೆ ಎದುರಾಗಿ ನಾನು ಹೇಗೆ ಅವರನ್ನು ಕೊಲ್ಲಲಿ ಅಥವಾ ಅವರೊಂದಿಗೆ ಹೇಗೆ ಯುದ್ಧ ಮಾಡಲಿ ಅಂತ ಹೇಳಿ ಅರ್ಜುನರು ಶ್ರೀಕೃಷ್ಣರ ಹತ್ರ ಕೇಳುವ ಸನ್ನಿವೇಶ ಇದಾಗಿದೆ. ಯಾಕಂದ್ರೆ ಗುರು ಹಿರಿಯರಿಗೆ ನಾವು ಒಂದು ಗುರು ಹಿರಿಯರು ನಮಗೆ ತಿದ್ದು ಬುದ್ಧಿ ಹೇಳುವಂತಹ ಒಂದು ಅವರಿಗೆ ಒಂದು ಅರ್ಹರಿರ್ತಾರೆ. ಆದ್ರೆ ಪುನರ್ವಾಗಿ ನಾವು ಎದುರುತ್ತರ ಮಾತಾಡ್ಲಿಕ್ಕೆ ನಮ್ಗೆ ಯಾವುದೇ ರೀತಿಯ ಒಂದು ಧರ್ಮದಲ್ಲಿ ಇಲ್ಲ ಅಂತ ಹೇಳಿ ಅರ್ಜುನರು ಹೇಳ್ತಾರೆ. ಈಗ ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಅಜ್ಜಿ ತಾತ ಆಗಿರ್ಬೋದು, ಅವ್ರು ನಮಗೆ ಒಂದೆರಡು ಬೈದು ಬುದ್ಧಿ ಹೇಳಿದ್ರೆ ಕೂಡ ನಾವು ಅದನ್ನು ಅನುಸರಿಸ್ಕೊಂಡು ಹೋಗ್ಬೇಕು ಹೊರತಾಗಿ ಎದುರು ಮಾತನಾಡಬಾರ್ದು. ಅದು ನಮ್ಮ ಧರ್ಮದಲ್ಲಿ ಇದೆ. ಹಾಗಾಗಿ ನಾನು ಈ ಒಂದು ಯುದ್ಧದಲ್ಲಿ ಅವರೊಂದಿಗೆ ನಾನು ಭೀಷ್ಮರು ಒಂದು ಬಾಣ ಮುಖಾಂತರ ನನಗೆ ಹೊಡೆದ್ರೆ ಅಥವಾ ಒಂದು ದ್ರೋಣಾಚಾರ್ಯರು ಬಾಣದ ಮುಖಾಂತರ ನನಗೆ ಹೊಡೆದ್ರೆ ಪ್ರತಿರೋಧಕವಾಗಿ ನಾನು ಅವರನ್ನು ಹೇಗೆ ಹೊಡೀಲಿ, ಅಥವಾ ಅವರು ಹೊಡೆದ್ರೆ ಕೂಡ ತಾಳ್ಕೊಳ್ಳುವಂತಹ ಶಕ್ತಿ ನನ್ನಲ್ಲಿ ಇರಬೇಕು. ಯಾಕಂದ್ರೆ ನಾನು ಒಂದು ವಯಸ್ಸಿನಲ್ಲಿ ಚಿಕ್ಕವನು ಇರ್ಬೋದು ಮತ್ತು ಅವರು ನನ್ನಕ್ಕಿಂತ ಒಂದು ಹಿರಿಯರು. ಹಾಗಾಗಿ ಅವರಿಗೆ ಹೊಡೆಯುವಂತಹ ಶಕ್ತಿ ಕೂಡ ಅವರಲ್ಲಿ ಇರ್ತದೆ ಮತ್ತೆ ಹೊಡೆಯುವಂತಹ ಒಂದು ಧರ್ಮ ಕೂಡ ಅವರಿರ್ತದೆ. ಹಾಗಾಗಿ ಎದುರಾಗಿ ನಾನು ಹೇಗೆ ಹೊಡೆಯಲಿ ಶ್ರೀಕೃಷ್ಣ ಅಂತ ಹೇಳಿ ಅರ್ಜುನರು ಕೇಳ್ತಾರೆ. ವಾದವನ್ನು ಶ್ರೀಕೃಷ್ಣರ ಹತ್ರ ಒಂದು ಮಾಡ್ತಾನೆ ಇರ್ತಾರೆ. ಯಾಕಂದ್ರೆ ಅವರಿಗೆ ಅರ್ಜುನರಿಗೆ ಒಂದು ಯಾವುದೇ ರೀತಿಯ ಮನಸ್ಸಿರಲ್ಲ. ಅಂದ್ರೆ ಇಂತಹ ಇಷ್ಟು ಜನರನ್ನು ಕೊಂದು ನನ್ನ ರಾಜ್ಯ ಹೇಗೆ ಆಳ್ಲಿ ಅಂತ ಹೇಳಿ ಒಂದು ಅರ್ಜುನರಿಗೆ ಒಂದು ಆಲೋಚನೆಗಳಾಗಿರ್ತದೆ. ಈ ಶ್ಲೋಕಕ್ಕೆ ನಾವೊಂದು ಉದಾಹರಣೆ ಕೊಡ್ಬೋದು. ಯಾಕಂದ್ರೆ ಚಿಕ್ಕ ಮಕ್ಕಳಿದ್ದಾಗ ನಮ್ಮ ತಂದೆ ತಾಯಿಗಳು ಆಗಿರ್ಬೋದು ಅಥವಾ ಗುರು ಹಿರಿಯರುಗಳಾಗಿರ್ಬೋದು, ನಾವು ತಪ್ಪು ಮಾಡಿದಾಗ ನಮಗೊಂದು ಎರಡು ಏಟು ಹೊಡಿತಾರೆ ಅಥವಾ ಒಂದು ಬೈಗುಳನ್ನು ಬೈದು ನಮಗೆ ಅಲ್ಲಿಗೆ ಅದನ್ನು ನಿಲ್ಲಿಸು ಅಂತ ಹೇಳ್ತಾರೆ. ಆದರೆ ಎದುರುತ್ತರವಾಗಿ ನಾವು ಮಾತಾಡೋದಿಲ್ಲ, ಅದನ್ನು ತಿಳ್ಕೊಂಡು ಹೋಗ್ಬೇಕು. ಇನ್ನು ಕೆಲವೊಬ್ರು ಮಾತಾಡ್ಕೊಂಡು ಹೋಗ್ತಾರೆ, ಅವರಿಗೆ ಒಂದು ಅಧರ್ಮದ ಹಾದಿ ಅಂತ ಕೂಡ ಹೇಳ್ತಾರೆ ಅರ್ಜುನ. ನಮ್ಮ ಒಂದು ಧರ್ಮದಲ್ಲೇ ಆಗಿರ್ಬೋದು ಅಥವಾ ನಮ್ಮ ಸಂಸ್ಕೃತಿಯಲ್ಲೇ ಆಗಿರ್ಬೋದು, ಗುರು ಹಿರಿಯರಿಗೆ ಒಂದು ಗೌರವ ಸಲ್ಲಿಸುವುದು ಮತ್ತು ಅವರಿಗೆ ಒಂದು ಉತ್ತಮ ಸ್ಥಾನವನ್ನು ಕೊಡುವುದು ನಮ್ಮ ಧರ್ಮದಲ್ಲಿದೆ. ಹಾಗಾಗಿ ಅವರಿಗೆ ಎದುರಾಗಿ ನಾನು ಹೇಗೆ ಯುದ್ಧ ಮಾಡಲಿ ಅಂತ ಹೇಳಿ ಅರ್ಜುನರು ಈ ಶ್ಲೋಕದಲ್ಲಿ ಕೇಳ್ತಾರೆ. ಈ ಶ್ಲೋಕದಲ್ಲಿ ಒಂದು ಗುರು ಹಿರಿಯರ ಮಹತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಗುರು ಹಿರಿಯರಿಗೆ ನಾವು ಯಾವತ್ತೂ ಕೂಡ ಚಿರಋಣಿಯಾಗಿರ್ಬೇಕು ಮತ್ತು ಅವರಿಗೆ ಒಂದು ಕೊಡುವಂತಹ ಗೌರವ ಯಾವತ್ತೂ ಕೂಡ ಇರಬೇಕು ಅಂತ ಹೇಳಿ ಈ ಶ್ಲೋಕದಲ್ಲಿ ಒಂದು ವಿವರಿಸಲಾಗಿದೆ. ಶ್ಲೋಕ 5ರ ಅನುವಾದ.
ನನ್ನ ಗುರುಗಳಂತಹ ಮಹಾನುಭಾವರನ್ನು ಕೊಂದು ಜೀವಿಸುವುದಕ್ಕಿಂತ ಈ ಜಗತ್ತಿನಲ್ಲಿ ಭಿಕ್ಷೆಯನ್ನು ಬೇಡಿ ಬದುಕುವುದು ಉತ್ತಮ. ಐಹಿಕ ಜೀವನದಲ್ಲಿ ಐಶ್ವರ್ಯವನ್ನು ಬಯಸುವುದಾದರೂ ಅವರು ಹಿರಿಯರು, ಅವರನ್ನು ಕೊಂದರೆ ನಾವು ಅನುಭವಿಸುವ ಎಲ್ಲ ಭೋಗಗಳಿಗೂ ರಕ್ತವು ಅಂಟಿಕೊಂಡಿರುತ್ತದೆ. ಅರ್ಜುನರು ಮತ್ತೆ ಕೇಳ್ತಾರೆ, ಶ್ರೀಕೃಷ್ಣ, ಆ ಹಿರಿಯರನ್ನು ಕೊಂದು ನಾನು ಏನು ಮಾಡಲಿ, ಅಥವಾ ಅವರನ್ನು ಕೊಂದು ಈ ರಾಜ್ಯವನ್ನು ಹೇಗೆ ಆಳಲಿ? ಆ ರಾಜ್ಯ ಆಳಿದ್ರೂ ಕೂಡ ಅದಕ್ಕೆ ನೆಮ್ಮದಿ ಅನ್ನೋದು ನನಗಿರುವುದಿಲ್ಲ. ಹಾಗಾಗಿ ಅವರನ್ನು ಕೊಂದು ನಾನು ರಾಜ್ಯ ಆಳೋದಕ್ಕಿಂತ ನಾನು ಎಲ್ಲಿಯಾದರೂ ಹೋಗಿ ಒಂದು ಭಿಕ್ಷೆ ಬೇಡಿ ನಾನು ಬದುಕ್ತೇನೆ ಅಂತ ಹೇಳಿ ಅರ್ಜುನರು ಹೇಳ್ತಾರೆ. ಒಂದು ಮನಸ್ಸಿಗೆ ನಾಟುವಂತಹ ಒಂದು ಶಬ್ದಗಳಾಗಿರ್ಬೋದು ಅಥವಾ ಒಂದು ಮನಸ್ಸಿಗೆ ತುಂಬ ಬೇಜಾರಾಗುವಂತಹ ಒಂದು ಶ್ಲೋಕ ಇದಾಗಿದೆ. ಅರ್ಜುನರು ಯಾವ ಮಟ್ಟಿಗೆ ಒಂದು ಯೋಚನೆ ಮಾಡ್ತಿದ್ದಾರೆ ಅಂತಹ ಒಂದು ಅರ್ಜುನರು ಆ ರೀತಿ ಯೋಚನೆ ಮಾಡುವಾಗ ನಾವು ಪ್ರತಿ ಬಾರಿ ಕೂಡ ಯೋಚನೆ ಮಾಡಬೇಕು. ನಮ್ಮಲ್ಲಿ ಏನೂ ಇಲ್ಲ ಅಂದರೆ ನಾವು ಅಹಂಕಾರದಲ್ಲಿ ಮೆರೀತೇವೆ. ಅರ್ಜುನರಷ್ಟೊಂದು ದೇವರೇ ಒಂದು ಅವರ ಜೊತೆ ಇರುವಾಗ ಕೂಡ ಆ ರೀತಿ ಯೋಚನೆ ಮಾಡ್ತಾರಲ್ಲ, ನಿಜಕ್ಕೂ ಕೂಡ ಅರ್ಜುನರ ಒಂದು ಮನಸ್ಸು ಸ್ವಚ್ಛ ನೀರಿನಂತೆ. ಅವರ ಒಂದು ಅರ್ಜುನರಿಗೆ ಕೂಡ ನಮ್ಮ ಅರ್ಜುನರಂತಹ ಮನಸ್ಸು ಪ್ರತಿಯೊಬ್ಬರಲ್ಲಿ ಬಂದಾಗ ನಮ್ಮ ಸಮಾಜ ಉತ್ತಮ ಮಟ್ಟದಲ್ಲಿ ಇರ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಂತಹ ಮನಸ್ಸು ಅರ್ಜುನರು ದೇವಾನು ದೇವತೆಗಳ ಜೊತೆ ಇರುವಾಗ ಈ ರೀತಿ ಒಂದು ಯೋಚನೆ, ನಾನು ಭಿಕ್ಷೆ ಬೇಡಿ ಬದುಕ್ತೇನೆ ಹೊರತು ನಾನು ಅವರನ್ನು ಕೊಲ್ಲಲ್ಲ ಅಂತ ಹೇಳ್ತಾರಲ್ಲ, ನಿಜಕ್ಕೂ ಒಂದು ಬೇಜಾರದ ಸಂಗತಿ. ಯಾಕೆ ಅರ್ಜುನ ಹೇಳ್ತೆ ಅವನ ಕೈಯಿಂದ ಆಗಲ್ಲ ಅಂತಲ್ಲ, ಒಂದು ಗುರು ಹಿರಿಯರ ಮೇಲಿದ್ದಂತಹ ಒಂದು ಕಾಳಜಿ ಆಗಿರ್ಬೋದು, ಗೌರವ ಆಗಿರ್ಬೋದು, ಅಥವಾ ವಿದ್ಯೆ ಕಲಿಸಿದಂಥ ಗುರುಗಳಿಗೆ ಮರೀಲಿಲ್ಲ ಅರ್ಜುನ. ಅವರನ್ನು ವಿರುದ್ಧ ಪಕ್ಷದಲ್ಲಿ ಇದ್ರೂ ಕೂಡ ಅಥವಾ ನನ್ನ ಪರವಾಗಿ ಒಂದು ಯುದ್ಧ ಮಾಡಿದ್ರೆ ಕೂಡ ನಾನು ಅವರ ಮೇಲೆ ಆಕ್ರಮಣ ಮಾಡಲಿಕ್ಕೆ ನನಗೆ ಮನಸ್ಸಿಲ್ಲ ಅಂತ ಹೇಳ್ತಾರಲ್ಲ, ನಿಜಕ್ಕೂ ಕೂಡ ಮೆಚ್ಚುವಂತಹ ಮನಸ್ಸು. ದುರ್ಯೋಧನ ಆರ್ಥಿಕ ನೆರವನ್ನು ನೀಡ್ತಾರಂತ ಹೇಳಿ ಗುರು ಹಿರಿಯರು ತಮ್ಮ ಒಂದು ಜವಾಬ್ದಾರಿಯನ್ನೇ ಮರೆತು ಬಿಟ್ಟಿದ್ದಾರೆ. ಅವನ ಒಂದು ಸೈನ್ಯದಲ್ಲಿದ್ದಾರೆ, ಆದರೆ ನನಗೆ ಅವ್ರ ಮೇಲೆ ಯಾವುದೇ ರೀತಿಯ ಬೇಜಾರಿಲ್ಲ. ಅವರ ಆರ್ಥಿಕ ನೆರವಿಗಾಗಿ ಅವನ ಜೊತೆ ಇದ್ರೆ ಕೂಡ ಪರವಾಗಿಲ್ಲ, ಆದರೆ ನಾನು ಅವರೊಂದಿಗೆ ಯುದ್ಧ ಮಾಡುವುದಿಲ್ಲ ಅಥವಾ ಅವರೊಂದಿಗೆ ನಾನು ಕದನ ಮಾಡುವುದಿಲ್ಲ. ನನಗೆ ಆ ಧರ್ಮದ ಹಾದಿ ಇದೆ, ಹಾಗಾಗಿ ಅವರ ರೀತಿ ನಾನು ಆರ್ಥಿಕ ನೆರವು ಸಲುವಾಗಿ ನಾನು ಈ ಯುದ್ಧವನ್ನು ಮಾಡುವುದಿಲ್ಲ ಶ್ರೀಕೃಷ್ಣ. ನಾನು ಮಾಡಿದಂತಹ ಪಾಪಕರ್ಮಗಳು ಮುಂದಿನ ನನ್ನ ರಕ್ತದಿಂದ ಬಂದಂತಹ ನನ್ನ ಒಂದು ಮಕ್ಕಳಿಗಾಗಿರ್ಬೋದು ಅಥವಾ ನನ್ನ ಪತ್ನಿ ಅನುಭವಿಸಬೇಕಾದಂತಹ ಸಂಗತಿ ಮುಂದೆ ಬರ್ತದೆ ಅರ್ಜುನ. ಹಾಗಾಗಿ ಪಾಪ ಅನ್ನೋದು, ಪಾಪಕರ್ಮಗಳು ನಿರಂತರವಾಗಿ ಹೋಗ್ತಾ ಇರ್ತದೆ. ನಾವು ಅನ್ಕೋತೇವೆ ನಾನು ಮಾಡಿದ ಪಾಪಕರ್ಮ ನನ್ನ ಜೊತೆನೆ ಬರ್ತದೆ ಅಂತೇಳಿ, ಬಿಟ್ಟಿದ್ದಲ್ಲ, ನಮ್ಮ ರಕ್ತದೊಂದಿಗೆ ಅದು ಬಂದೇ ಬರ್ತದೆ. ನಮ್ಮ ಮಕ್ಕಳಿಗಾಗಿರ್ಬೋದು, ಮುಂದೆ ನಮ್ಮ ಒಂದು ಅವರ ಮೊಮ್ಮಕ್ಕಳಿಗಾಗಿರ್ಬೋದು ಬಂದೇ ಬರ್ತದೆ. ಯಾರು ಮಾಡಿದ ಪಾಪಕರ್ಮಗಳು ಇನ್ಯಾರು ಅನುಭವಿಸಬೇಕಾದಂತಹ ನಮ್ಮ ಒಂದು ಕರ್ಮಗಳಿರ್ತದೆ. ಹಾಗಾಗಿ ಆದಷ್ಟು ಕರ್ಮಗಳನ್ನು ನಾವು ಮಾಡೋದು ಬೇಡ. ಸಹಜವಾಗಿ ಗೊತ್ತಿದ್ದು ಕೂಡ ಕರ್ಮ ಮಾಡ್ತೀವಲ್ಲ, ಅದಕ್ಕೂ ನಿಜಕ್ಕೂ ಕೂಡ ದೇವರ ಒಂದು ಕ್ಷಮೆ ಇರುವುದಿಲ್ಲ. ಕರ್ಮ ಯಾವತ್ತೂ ಕೂಡ ಬಿಡುವುದಿಲ್ಲ. ನಿನಗೆ ಆ ಮನುಷ್ಯ ಬಿಟ್ಟಿರ್ಬೋದು, ಸಾಯಿಲಿ ಅವನು ಹೇಳಿ ಅಂತಲೇ ಆ ಮನುಷ್ಯ ಬಿಟ್ಟಿರ್ಬೋದು, ಆದರೆ ಕರ್ಮ ಅನ್ನೋದು ನಿರಂತರವಾಗಿ ಕೆಲಸ ಮಾಡ್ತಿರ್ತದೆ.
ನಾವೆಷ್ಟು ಕರ್ಮಗಳನ್ನು ಮಾಡ್ತೇವೆ, ನಿನಗಲ್ಲದಿದ್ದರೆ ಕೂಡ ಮುಂದಿನ ನಿನ್ನ ಒಂದು ಪೀಳಿಗೆಗೆ ಬರ್ಬೋದು ಅಥವಾ ನಿನ್ನ ರಕ್ತ ಸಂಬಂಧಿಗೆ ಬರ್ಬೋದು. ಗೊತ್ತಾಗ್ತದೆ. ನಾವು ಎಷ್ಟೋ ಜನರು ಒಂದು ದಿನನಿತ್ಯ ಜೀವನದಲ್ಲಿ ನಾವು ನೋಡ್ತಾ ಇದ್ದೇವೆ ಮತ್ತು ಕೂಡ ಅನುಭವಿಸುತ್ತಾ ಇದ್ದೇವೆ ಕೂಡ. ನಾವು ಎಲ್ಲಿಯಾದರೂ ಹುಷಾರಿಲ್ಲದಾಗ ಅಥವಾ ನಮಗೆ ಏನೋ ಆಯಿತು ಅಡೆತಡೆಗಳನ್ನು ಕೇಳುವಾಗ ನಮ್ಮ ಧರ್ಮದಲ್ಲಿ ಅದೊಂದಿದೆ, ಕೇಳಿಸಿ ನೋಡೋದು, ಜ್ಯೋತಿಷ್ಯ ಆಗಿರ್ಬೋದು, ಕೇಳಿಸಿ ಎಷ್ಟೇ ಒಂದು ಆಸ್ಪತ್ರೆಗೆ ಹೋಗಿದ್ರೆ ಕೂಡ ವಾಸಿ ಆಗ್ತಿಲ್ಲ ಅಂದಾಗ ನಾವೊಂದು ಕೇಳಿಸಿ ನೋಡ್ತೇವೆ. ಆಗ ಹೇಳ್ತಾರೆ, ನಿಮ್ಮ ಪೂರ್ವಜರು ಮಾಡಿದ್ದಂತಹ ಇದು ಒಂದು ಕರ್ಮ ಆಗಿರ್ಬೋದು, ನಿಮ್ಮ ಪೂರ್ವಜರಿಂದ ಮಾಡಿದ್ದಂತಹ ಇದೆಲ್ಲ ಅಂತ ಹೇಳಿ ಕೇಳಿರ್ತೇವೆ ನಾವು ಸಾಮಾನ್ಯವಾಗಿ. ಅವರು ಮಾಡಿದಂಥ ಪಾಪಕರ್ಮಗಳು ನಾವು ಅನುಭವಿಸಬೇಕು. ಅದಕ್ಕಾಗಿ ಅವರು ನಮ್ಮನ್ನು ಬೈಕೊಳ್ಳೋಕ್ಕಿಂತ ಮೊದಲು ನಾವು ಒಂದು ಒಳ್ಳೆಯದು ಮಾಡುವ. ನಮಗೆ ಒಳ್ಳೆಯದಾದರೆ ಕೂಡ ನಿಮ್ಮ ಪೂರ್ವಜರ ಆಶೀರ್ವಾದ ಇದೆ ಅಥವಾ ನಿಮ್ಮ ಪೂರ್ವಜರ ಒಂದು ಆಶೀರ್ವಾದದಿಂದ ನೀವು ಈ ಥರ ಬೆಳೀತಿದ್ದೀರಾ ಅಂತ ಹೇಳ್ತಾರೆ. ಅದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಒಂದು ಸಂಗತಿ ಕೂಡ ಆಗಿರ್ತದೆ. ನಾವು ಅವಾಗ ಅವರನ್ನು ಒಂದು ದೇವರ ರೀತಿಯಾಗಿ ಪೂಜಿಸ್ತೇವೆ. ಈ ರೀತಿ ನಮಗೆ ಅವರ ಪಾಪಕರ್ಮಗಳು ನಮಗೆ ಬಂದಿದೆ ಅನ್ನುವಾಗ ಅವರ ಸತ್ ಮೇಲೆ ಕೂಡ ನಾವು ಅವರನ್ನು ಬೈತಾ ಇರ್ತೇವೆ. ಆ ರೀತಿಯಾಗುವುದು ಬೇಡ. ಪ್ರತಿಯೊಬ್ಬರೂ ಕೂಡ ತಮ್ಮ ಕರ್ಮಗಳನ್ನು ಆದಷ್ಟು ಕಮ್ಮಿ ಮಾಡುವ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.